ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ 2023-24ನೇ ಸಾಲಿನಲ್ಲಿ 1108.089 ಕೋಟಿ ರೂಪಾಯಿ ವಹಿವಾಟು ನಡೆಸಿದ್ದು, 8.29 ಕೋಟಿ ನಿವ್ವಳ ಲಾಭವನ್ನ ಗಳಿಸಿದೆ. ಇಲ್ಲಿ ದಿನವಹಿ 3,91,933 ಲೀಟರ್ ಹಾಲು ಉತ್ಪಾದನೆಯಾಗ್ತಿದ್ದು, 3,93,655 ಲೀಟರ್ ಹಾಲು ಮಾರಾಟವಾಗ್ತಿದೆ. ಪ್ರಸ್ತುತ ಮಂಗಳೂರಿನಲ್ಲಿ 3.5 ಲಕ್ಷ ಲೀಟರ್ ಹಾಗೂ ಉಡುಪಿಯ ಉಪ್ಪೂರಿನಲ್ಲಿ 2.5 ಲಕ್ಷ ಲೀಟರ್ ಸಾಮರ್ಥ್ಯದ ಸಂಸ್ಕರಣಾ ಘಟಕಗಳು ಕಾರ್ಯನಿರ್ವಹಿಸುತ್ತಿದೆ. ಒಕ್ಕೂಟ 4 ಶ್ರೇಣಿಯ ಹಾಲು ಮತ್ತು 20 ವಿಧದ ಹಾಲಿನ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದೆ. ಒಟ್ಟು 1789 ಡೀಲರ್ಗಳಿದ್ದು 142 ಹಾಲು ಉತ್ಪಾದಕರ ಸಂಘಗಳಿವೆ ಎಂದು ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಅವರು ತಿಳಿಸಿದರು. ಬರಗಾಲ, ಹಸಿರು ಹುಲ್ಲಿನ ಕೊರತೆಯಿಂದ ಈ ಬಾರಿ ಹಾಲಿನ ಉತ್ಪಾದನೆ ಜನವರಿ ಫೆಬ್ರವರಿ ತಿಂಗಳಿಗೆ 3.15 ಲಕ್ಷ ಲೀಟರ್ಗೆ ಇಳಿಕೆಯಾಗಿತ್ತು. ಈ ಸಂದರ್ಭದಲ್ಲಿ ಕಳೆದ ಮಾರ್ಚ್ನಿಂದ ಜೂನ್ವರೆಗೆ ತಿಂಗಳಿಗೆ ತಲಾ 400 ಟನ್ನಂತೆ ಪಶು ಆಹಾರವನ್ನ ಸಬ್ಸಿಡಿ ದರದಲ್ಲಿ ನೀಡಲಾಗಿದ್ದು, ಇದರಿಂದ 40 ಲಕ್ಷ ರೂಪಾಯಿ ಹೊರ ಒಕ್ಕೂಟ ಭರಿಸಿದೆ. ಈ ವ್ಯವಸ್ಥೆಯಿಂದಾಗಿ ಹಾಲಿನ ಉತ್ಪಾದನೆ ದಿನಕ್ಕೆ 3.86 ಲಕ್ಷ ಲೀಟರ್ಗೆ ಏರಿಕೆಯಾಗಿತ್ತು ಎಂದು ಹೇಳಿದರು. ಪುತ್ತೂರಿನ 10 ಎಕರೆ ಸರ್ಕಾರಿ ಜಮೀನಿಗೆ ನಿಗದಿತ ಬೆಲೆ ನೀಡಿ ಖರೀದಿಸುವ ಜೊತೆಗೆ ಲಭ್ಯ ಇರುವಂತಹ 4.5 ಎಕರೆ ಭೂಮಿಯನ್ನ ಖರೀದಿಸಿ ಒಟ್ಟು 15 ಎಕರೆ ಭೂಮಿಯಲ್ಲಿ ಒಕ್ಕೂಟಕ್ಕೆ ಪೂರಕವಾದ ಚಟುವಟಿಕೆಗಳಿಗೆ ಕಾದಿರಿಸಲಾಗ್ತಿದೆ. ಇಲ್ಲಿ ಹಾಲಿನ ಮಿನಿ ಡೈರಿ, ಗೋದಾಮು, ಹಸಿರು ಹುಲ್ಲು ಬೆಳೆಸುವ ಅವಕಾಶ ಕೂಡ ಇದೆ ಎಂದು ಹೇಳಿದರು. ಪುತ್ತೂರಿನ ಕೊಯ್ಲಾದಲ್ಲಿ ಪಶುಸಂಗೋಪನಾ ಇಲಾಖೆಯ ಭೂಮಿಯಲ್ಲಿ ಹಸಿರು ಮೇವು ಬೆಳೆಯುವ ನಿಟ್ಟಿನಲ್ಲಿ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಂದ ಸ್ಥಳ ಭೇಟಿ ನಡೆದಿದೆ. ಆ ಭೂಮಿಯು ಸಾಮಾಜಿಕ ಅರಣ್ಯಕ್ಕೆ ಒಳಪಟ್ಟಿದ್ದು, ಅಲ್ಲಿ 85% ಭಾಗ ಅಕೇಶಿಯ ಮರಗಳನ್ನ ಬೆಳೆಸಲಾಗಿದೆ. ಒಕ್ಕೂಟವು ಇದರ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಅಲ್ಲಿ ಹಸಿರು ಮೇವು ಬೆಳೆಸಲು 25 ಎಕರೆ ಭೂಮಿಯ ಅಗತ್ಯವಿದೆ. ಇದಕ್ಕೆ ಅರಣ್ಯ ಇಲಾಖೆಯಿಂದ ಅನುಮತಿ ಬೇಕಾಗಿದೆ ಎಂದರು. 40,000 ಹಸುಗಳನ್ನ ವಿಮೆಗೊಳಪಡಿಸಲಾಗಿದ್ದು, ಈಗಾಗಲೇ ಇದಕ್ಕಾಗಿ 3.27 ಕೋಟಿ ರೂಪಾಯಿ ಒದಗಿಸಲಾಗಿದೆ. ಜಿಲ್ಲೆಯಲ್ಲಿ ಪ್ರಸಕ್ತ 743 ಹಾಲು ಉತ್ಪಾದನಾ ಸಂಘಗಳು ಕಾರ್ಯನಿರ್ವಹಿಸುತ್ತಿದೆ. 80% ಸ್ವಂತ ಕಟ್ಟಡಗಳನ್ನು ಹೊಂದಿದೆ. ಉಳಿದವುಗಳಿಗೆ ಆಯಾ ತಾಲೂಕಿನಲ್ಲಿ ಜಮೀನು ಒದಗಿಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿ ಅವಕಾಶ ನೀಡಬೇಕು ಎಂದು ಸುಚರಿತ್ ಶೆಟ್ಟಿ ಆಗ್ರಹಿಸಿದರು. ಈ ಸಂದರ್ಭ ಒಕ್ಕೂಟದ ಉಪಾಧ್ಯಕ್ಷ ಎಸ್ಬಿ ಜಯರಾಮ್ ರೈ, ನಿರ್ದೇಶಕರಾದ ಕಾವು ದಿವಾಕರ್ ಶೆಟ್ಟಿ, ನಾರಾಯಣ್ ಪ್ರಕಾಶ್, ಪದ್ಮನಾಭ, ಸುಧಾಕರ್ ರೈ, ಸದಾಶಿವ, ಸಾನೂರು ನರಸಿಂಹ ಕಾಮತ್, ಕಮಲಾಕ್ಷ, ಸವಿತಾ ಎನ್ ಶೆಟ್ಟಿ, ಸ್ಮಿತಾ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಹಿತದೃಷ್ಟಿಯಿಂದ ನಮ್ಮೇನು ಸ್ವಲ್ಪ ಲಾಭಾಂಶ ಬರುವುದನ್ನು ನೇರವಾಗಿ ರೈತರಿಗೆ ಕೊಡುವುದಕ್ಕೂ ಕೂಡ ಸರ್ಕಾರದ ಇದು ಬೇಕು. ಅದಕ್ಕೋಸ್ಕರ ಇಂಡಿಯಾ ಸಬ್ಸಿಡಿಯ ರೂಪದಲ್ಲಿ ಒಂದು ಬ್ಯಾಗ್ಗೆ 25 ರೂಪಾಯಿ, ಅಂದರೆ 2 ಕ್ವಿಂಟಲ್, 1 ಕ್ವಿಂಟಲ್ 2 ಬ್ಯಾಗ್ 50 ರೂಪಾಯಿ ನಾವು ಬರುವ ತಿಂಗಳಲ್ಲಿ ಇದು ಮಾಡ್ತೇವೆ. ಹೌದು.
5,000 ರೂಪಾಯಿ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಆರ್ಥಿಕ ಶಕ್ತಿಯನ್ನು ನೋಡಿಕೊಂಡು ಒಂದು ದನವನ್ನ ಎರಡು ದನವನ್ನ ಇದು ಮಾಡಿದ್ರೆ ಕನಿಷ್ಠ 5ರಿಂದ 10,000 ಕೊಡುವಂತ ವ್ಯವಸ್ಥೆ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಿರ್ದೇಶಕರುಗಳು ಇಲ್ಲಿ ಉಪಾಧ್ಯಕ್ಷರಿದ್ದಾರೆ, ನಮ್ಮ ನಾರಾಯಣ್ ಪ್ರಕಾಶ್ ಇದ್ದಾರೆ, ಅಲ್ಲಿನ MLA Ashok Kumar Rai ಅವರು, ಇವರೆಲ್ಲರ ಸಹಕಾರದಿಂದ ನಾವೊಂದು ಎಲ್ಲ ನಮ್ಮ ಆಡಳಿತ ಮಂಡಳಿ ಕೂಡ ಪ್ರಯತ್ನ ಪಟ್ಟು ಈಗಾಗಲೇ ಸರ್ಕಾರ ನಮ್ಗೆ 10 ಎಕರೆ ಜಾಗವನ್ನು ಅಲ್ಲಿ ಮಂಜೂರು ಮಾಡಿದೆ. ನಮ್ಮ MD ಅವರು ಒಂದು ವಾರದೊಳಗೆ ಸರ್ಕಾರದ ನಿಗದಿತ ಹಣವನ್ನು ಸರ್ಕಾರಕ್ಕೆ ಕಟ್ಟುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಮಧ್ಯದಲ್ಲಿ ಒಂದು ಪ್ರೈವೇಟ್ ಜಾಗ ಇದೆ, 4.5 ಎಕರೆ, ಅದು ಮಧ್ಯದಲ್ಲಿದೆ. ಇದು ಕುಮ್ಕಿ ಲ್ಯಾಂಡ್, ಅವರೇ ಒಪ್ಪಿರುವುದರಿಂದ ಕುಮ್ಕಿ ಲ್ಯಾಂಡ್ ಅನ್ನು ನಮ್ಗೆ ಕೊಡುವುದಕ್ಕೆ ಅದನ್ನ ನಾವು ಪರ್ಚೇಸ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದು ಕೂಡ ಒಂದು ಪರ್ಚೇಸಿನ ಹಂತದಲ್ಲಿದೆ. ಕಾನೂನಾತ್ಮಕವಾದ ರೆಕಾರ್ಡ್ಗಳೆಲ್ಲ ಮಾಡಬೇಕು. ಒಟ್ಟು 15 ಎಕರೆ ಒಂದು ಉತ್ತಮವಾದಂತ ರಸ್ತೆ ಎಲ್ಲ ಸೌಕರ್ಯ ಇರುವಂತ, ಮೂಲಭೂತ ಸೌಕರ್ಯ ಇರುವಂತ ಈ ಎರಡು ಜಿಲ್ಲೆಯ ಹೈನುಗಾರಿಕೆಯಲ್ಲಿ ಒಂದು ದೊಡ್ಡ ಆಸ್ತಿಯನ್ನ ನಾವು ಸರ್ಕಾರದ ಸ್ಥಳೀಯ MLA Ashok Kumar Rai ಅವರು ಮತ್ತು ನಮ್ಮೆಲ್ಲರ ಸಹಕಾರದಿಂದ ನಾವು ಮಾಡಿದ್ದೇವೆ. ಈಗ ನಮ್ದು ಹಾಲಿನ ಉತ್ಪಾದನೆ ಕಡಿಮೆ ಇರುವುದರಿಂದ ನಾವು ಯಾವ ಯೋಜನೆಯನ್ನು ಹಾಕ್ಬೇಕಂತ ಈಗ ಹೇಳಲಿಕ್ಕೆ ಆಗುದಿಲ್ಲ. ನಮ್ಮ ಹಾಲಿನ ಲಭ್ಯತೆ, ನಮ್ಮ ಎರಡು ಜಿಲ್ಲೆಯ ಹೈನುಗಾರಿಕೆಯ ಈ ಒಂದು ಚಟುವಟಿಕೆ ಪ್ರೋತ್ಸಾಹ, ಬೇರೆ ಬೇರೆ ಏನು ಯೋಜನೆ ತಗೊಳ್ಬೇಕು ಅದನ್ನು ನಾವು ಪುತ್ತೂರಿನಲ್ಲಿ ತಗೊಳ್ಳುವಂತ ಪ್ರಯತ್ನ ಮಾಡ್ತೇವೆ. ಸಂಸ್ಕರಣಾ ಘಟಕ ಮಾಡಬಹುದು, ಹಾಗೆ ಅಲ್ಲ, ಸಂಸ್ಕರಣಾ ಘಟಕ ಮಾಡಬಹುದು, ಫೀಡ್ ಫ್ಯಾಕ್ಟರಿ ಮಾಡಬಹುದು, ನಮ್ಮ ಮಿನಿ ಡೈರಿಯನ್ನ ಲೇಟೆಸ್ಟ್ ಟೆಕ್ನಾಲಜಿಯ ಒಂದು ಡೈರಿಗಳನ್ನು ಮಾಡಬಹುದು. ನಮ್ಮ ಹಾಲಿನ ಉತ್ಪಾದನೆಯ ಪಶುಸಂಗೋಪನಾ ಇಲಾಖೆಯವರು, ಸರ್ಕಾರ ಅಲ್ಲಿನ ಜಾಗವನ್ನ ನಮ್ಮೊಟ್ಟಿಗೆ ಸೇರಿಕೊಂಡು ಅದನ್ನ ಹಸಿರು ಹುಲ್ಲು ಮೇವು ಬೆಳೆಸುವುದಕ್ಕೆ ನಮಗೆ ಹಸ್ತಾಂತರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಪ್ರಕ್ರಿಯೆ ಆಗ್ತಾ ಇದೆ. ನಮ್ಮ ಇತಿಮಿತಿಯನ್ನ ಅರ್ಥ ಮಾಡಿಕೊಂಡು ಅದು ಮಾಡ್ತೇವೆ. ಈ ವರ್ಷದ ಬಜೆಟ್ನಲ್ಲಿ 20 ಕೋಟಿಯನ್ನ ಕೃಷಿ ಮತ್ತು ಹೈನುಗಾರಿಕೆ ಇಟ್ಟಿದ್ದಾರೆ ಅಂತ ಹೇಳಿ ಪೂಜ್ಯ ಕಾವಂದರು ಈಗಾಗಲೇ ಹೇಳಿದ್ದಾರೆ. ಅವರಲ್ಲೂ ಕೂಡ ನಮ್ಮ ಜಿಲ್ಲೆಯ ಹೈನುಗಾರಿಕೆ ಏನಾದರೂ ಸೈಲೇಜ್ ಮಾಡೋದಾದ್ರೆ ಸಹಕಾರ ಕೇಳುವಂತ ಪ್ರಯತ್ನ ಮಾಡ್ತೇವೆ. SDC bank ನಿಬಡ್ಡಿಯಲ್ಲಿ ಸಾಲ ಕೊಡುವಂತ ಒಂದು ವ್ಯವಸ್ಥೆ ಇದೆ. ಅದರೊಟ್ಟಿಗೆ ನಮ್ಮ ದಕ್ಷಿಣ ಕನ್ನಡ ಎರಡು ಜಿಲ್ಲೆಯ ಒಕ್ಕೂಟಗಳು, ಒಕ್ಕೂಟದ ಸಂಘಗಳು ಹೈನುಗಾರಿಕೆಯನ್ನು ಮಾಡಿದರೆ ಅವರಿಗೆ ಪ್ರೋತ್ಸಾಹ ರೂಪದಲ್ಲಿ ಆರ್ಥಿಕವಾಗಿ ನಮ್ಮ ಪಶು ಆಹಾರ ಬೇರೆ ಬೇರೆ ಇವುಗಳನ್ನ ಕೊಡುವಂತ ವ್ಯವಸ್ಥೆ ಇದೆ. ಹುಲ್ಲುಗಾವಲನ್ನು ಬೆಳೆಸುವುದಕ್ಕೆ 20,000 ಹೆಣ್ಣು ಕರು ಸಾಕುವುದಕ್ಕೆ ಯೋಜನೆ ಇದೆ. ಅದಕ್ಕೂ ಜಾಗೃತಿ ಮೂಡಿಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಎಲ್ಲ ಸಭೆಗಳಾಗ್ತಾ ಇದೆ, ವಾರ್ಷಿಕ ವಿಶೇಷ ಸಾಮಾನ್ಯ ಸಭೆಗಳು ಕಂಪಲ್ಸರಿಯಾಗಿ ನಮ್ಮ ಡಾಕ್ಟರ್ ಆ ಸಭೆಗಳಲ್ಲಿ ರೈತರಿಗೆ ನಮ್ಮ ಎಲ್ಲ ಒಕ್ಕೂಟಗಳ ಮಾಹಿತಿಯನ್ನ, ಹಾಲು ಉತ್ಪಾದನೆ ಹೆಚ್ಚಳ, ಗುಣಮಟ್ಟದ ಬಗ್ಗೆ, ಸ್ವಚ್ಛತೆಯ ಬಗ್ಗೆ, ಸವಲತ್ತುಗಳ ಬಗ್ಗೆ ಮಾಹಿತಿಯನ್ನ ಕಂಪಲ್ಸರಿ ಅರ್ಧ ಅರ್ಧ ಗಂಟೆ ಕೊಡ್ತಾ ಇದ್ದೇವೆ.
ಒಂದು 25 ನಮೂನೆಯ
ನಮ್ಮ ಇದೇ ಆಡಳಿತ ಮಂಡಳಿ ಕಳೆದ ವರ್ಷ ಭವಿಷ್ಯದ ಒಂದು ಆರೋಗ್ಯವಂತ ದನಗಳ ದೃಷ್ಟಿಯಿಂದ ಕರು ಸಾಕಣೆ ಅಂತೇಳಿ ಒಂದು ವಿಶೇಷ ಯೋಜನೆಯನ್ನು ಮಾಡಿದ್ದೇವೆ. ಕನಿಷ್ಠ ಒಂದು ಕರುಗಳಿಗೆ 3,700 ರೂಪಾಯಿ ಹಿಂಡಿಯ ರೂಪದಲ್ಲಿ, ಔಷಧದ ರೂಪದಲ್ಲಿ ಅಥವಾ ಆರ್ಥಿಕ ರೂಪದಲ್ಲಿ ನಾವು ಕೊಡ್ತಾ ಇದ್ದೇವೆ. ಆ ಕರುಗಳು ಸಮಯಕ್ಕೆ ಸರಿಯಾಗಿ ನಿಗದಿತ ಸಮಯದಲ್ಲಿ ಆರೋಗ್ಯವಂತವಾಗಿ ದನ ಕರು ಹಾಕಿ ಹಾಲಿನ ಉತ್ಪಾದನೆ ಹೆಚ್ಚಳ ಮಾಡುವಂತ ಒಂದು ವಿಶೇಷ ಯೋಜನೆ. ಇದರಲ್ಲಿ ಸ್ವಲ್ಪ ಯಶಸ್ಸಾಗ್ತಾ ಇದ್ದೇವೆ. ಈಗಾಗಲೇ ಆರಂಭ ಆಗಿದೆ. ಅದು ಯೋಜನೆ ಇದೆ. ಹೆಣ್ಣು ಕರುಗಳು ಗರ್ಭಧರಿಸುವಾಗ ಅತಿ ಹೆಚ್ಚು ಹೆಣ್ಣು ಕರುಗಳನ್ನ, ಹೆಣ್ಣು ತಳಿಯನ್ನ ಇದು ಮಾಡಬೇಕು, ನಿಷೇಧಿಸಬೇಕಂತೇಳಿ ಆ ಒಂದು ಸೆಕ್ಸ್ಡ್ ಸೆಮನ್ ಏನ್ ಹೇಳ್ತೇವೆ ಅದನ್ನ ಸಬ್ಸಿಡಿ ದರದಲ್ಲಿ ನಮ್ಮ ಒಕ್ಕೂಟ ಮತ್ತು KMF ನಾವು ಕೊಡ್ತೇವೆ.
ನಾವು ಮುಂದುವರೆದಿದ್ದೀವಿ. ಅಲ್ಲಿ ಏನಾಗಿದೆ, ಕೊಯ್ಲಾದಲ್ಲಿ ಸೋಷಿಯಲ್ ಫಾರೆಸ್ಟ್ ಅಲ್ಲಿ ಏನಾಗಿದೆ, ಸುಮಾರು 75 ಭಾಗ ಸೋಷಿಯಲ್ ಫಾರೆಸ್ಟ್ ಅಲ್ಲಿ ಅಕೇಶಿಯಾ ಪ್ಲಾಂಟೇಶನ್ ಮಾಡ್ಬಿಟ್ಟಿದ್ದಾರೆ. ಈಗ ಅವ್ರು ಹಸ್ತಾಂತರ ಒಂದು 20-25 ಎಕರೆ ಮಾಡ್ತೀವಿ ಅಂತ ಹೋದ್ರೆ ಈಗ ನಾವು ಅದನ್ನ ಹೋಗಿ ಕೇಳಕ್ಕಾಗಲ್ಲ, ಯಾಕೆಂದ್ರೆ ಫಾರೆಸ್ಟ್ ಆಫೀಸಿಂದ ಪರ್ಮಿಷನ್ ಬೇಕು. ಅದಕ್ಕೋಸ್ಕರ ನಾವು ಲೆಟರ್ ಬರೆದು ಅದನ್ನ ಫ್ರೀ ಮಾಡ್ಕೊಡಿ ಅಂತ ಹೇಳಿ ಲೆಟರ್ ಬರೆದಿದ್ದೀವಿ. ಈಗ DDAH ಅವರು ಅದಕ್ಕೊಂದು ಲೆಟರ್ ಬರೆದು ಸೋಷಿಯಲ್ ಫಾರೆಸ್ಟ್ ಈಗ ಮಳೆಗಾಲ ಮುಗಿದ ತಕ್ಷಣ ಅದನ್ನ ರಿಮೂವ್ ಮಾಡಿ ಲೆವೆಲ್ ಮಾಡಿ ಕೊಡ್ತಾರೆ ನಮಗೆ. ಅಲ್ಲಿ ಯಾಕೆಂದ್ರೆ ಕಾಡಲ್ಲಿದ್ರೆ ನಾವು ಒಂದು ಹಸಿರು ಮೇವು ಬೆಳೆಯಕ್ಕಾಗಲ್ಲ. ಈಗ ಅಲ್ಲಿ ವೇಕೆಂಟ್ ಲ್ಯಾಂಡ್ ಇರೋದೇ ಒಂದು 5 ಎಕರೆ ಇದೆ, ಅವ್ರದ್ದು ಒಂದು ಸಣ್ಣದೊಂದು ಗೋಶಾಲೆ ಇದೆ. ಆ ಗೋಶಾಲೆಗೋಸ್ಕರ ಅವರು ಅದ್ರಲ್ಲಿ ಬೆಳ್ಕೊಂತ ಇದ್ದಾರೆ. ಆಮೇಲೆ ಒಂದೇ ಒಂದು ಬೋರ್ವೆಲ್ ಇದೆ, ಅದ್ರಲ್ಲಿ ನಾವು ಮತ್ತೆ ಹೋಗಿ ಇದು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಅವ್ರಿಗೆ ನಾವು ರೆಡಿ ಇದೀವಿ, ನಾವು ರೆಡಿ ಲೆಟರ್ ಎಲ್ಲ ಕೊಟ್ಟಿದೀವಿ. ಅವರು ಸೋಷಿಯಲ್ ಫಾರೆಸ್ಟ್ ಇಂದ ರಿಮೂವ್ ಮಾಡಿಸ್ಕೊಡ್ಬೇಕಷ್ಟೇ. ಅಲ್ಲಿ ಸುಮಾರು 78 ಎಕರೆನೇನೋ ಇದೆ. ಅದು ಯಾವುದಕ್ಕೆ AH ಡಿಪಾರ್ಟ್ಮೆಂಟ್ಗೆ. ನಮಗೆ ಒಂದು 25 ಎಕರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಅಷ್ಟಿದ್ರೆ ಸಾಕಾಗುತ್ತೆ. ನಾವು ಅಲ್ಲಿ ಹುಲ್ಲು ಬೆಳೆಸ್ಕೊಬೋದು, ಹಸಿರು ಬೆಳೆಸ್ಕೊಬೋದು, ಸುತ್ತಮುತ್ತ ತಾಲೂಕು ಡಿಸ್ಟ್ರಿಬ್ಯೂಟ್ ಮಾಡ್ಕೊಬೋದು. ಏನು ಅಂತ ಹೇಳಿದ್ರೆ ರಸಮೇವು ಅಂತ ಅದು ಹೇಗೆ ಯಾವ ತರ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಒಂದು ಮೆಕ್ಕೆಜೋಳ ಇದೆಯಲ್ಲ, ಮೆಕ್ಕೆಜೋಳನ 90 ದಿನದೊಳಗೆ, 80 ದಿನದ ಮೇಲೆ ಅವಾಗ ಆ ಒಂದು ಏನು ಮೇತೆ ಬರುತ್ತೆ, ಅದು ಈಗ ನಾವೆಲ್ಲ ತಿಂತೀವಲ್ಲ, ಕಾಲ್ಗಟ್ಟಿದೆ ಅಂತೀವಲ್ಲ, ಆ ಒಂದು ಹಂತದಲ್ಲಿದ್ದಾಗ ಕಟ್ ಮಾಡಿಸ್ತಾರೆ. ಕಟ್ ಮಾಡಿಬಿಟ್ಟು ಅದನ್ನ ತಂದು ಪ್ರೋಸೆಸ್ ಮಾಡಿ ಅದಕ್ಕೆ ಸ್ವಲ್ಪ ಮೊಲಾಸಸ್ಸು, ಅದಕ್ಕೆ ಸ್ವಲ್ಪ ಮಿನರಲ್ ಮಿಕ್ಸರ್. ಮಿನರಲ್ಸ್ ಅಂದ್ರೆ ನಮ್ಮ ಈ ಒಂದು ಉಭಯ ಜಿಲ್ಲೆಗಳಿಗೆ ಬೇಕಾಗಿರೋದೇ ಮೇಯ್ನ್ ಮಿನರಲ್ಸ್. ಅತಿಯಾದ ಮಳೆಯಿಂದಾಗಿ ನಮ್ಮ ಒಂದು ಜಿಲ್ಲೆಯಲ್ಲಿ ಆ ಮಿನರಲ್ಸ್ ಏನು ಸಿಕ್ಕಬೇಕು ಹಸುಗಳಿಗೆ ಸಿಗ್ತಾ ಇಲ್ಲ, ಡಿಫಿಷಿಯನ್ಸಿ. ಸೊ ಅದನ್ನ ಫುಲ್ಫಿಲ್ ಮಾಡೋದಕ್ಕೆ ಆ ಒಂದು ಮಿನರಲ್ ಮಿಕ್ಸರು, ಈ ಒಂದು ರಸಮೇವು ಇದನ್ನ ಏನ್ ಮಾಡ್ತಾರೆ, ಏರ್ ಟೈಟ್ ಆಗಿ ಬಂಡ್ಲು ಮಾಡ್ತಾರೆ. ಬಂಡ್ಲು ಮಾಡಿದಾಗ ಏನಾಗುತ್ತೆ, ಅದು ಬಂಡ್ಲು ತೆಗಿದೆ ಅಂದ್ರೆ 6 ತಿಂಗಳವರೆಗೂ ಇಟ್ಕೊಬೋದು ನಮ್ಮ ಕೊಟ್ಟಿಗೆಗಳಲ್ಲಿ. ತೆಗಿದೆ ಅಂದ್ರೆ ತೆಗೆದ ಮೇಲೆ 10 ದಿವಸದೊಳಗೆ ಕ್ಲೋಸ್ ಮಾಡಬೇಕು. ಈಗ ಏರ್ ಒಂದು ಪಾಸ್ ಆದ ತಕ್ಷಣ 10 ದಿವಸದೊಳಗೆ ಕ್ಲೋಸ್ ಮಾಡಬೇಕು. ಇದು ಸೈಲೇಜ್ ಸಿಸ್ಟಮ್. ಈಗ ನಾವು ಇವತ್ತಿನ ಇದರಲ್ಲಿ ಮಾರ್ಕೆಟ್ ದರದಲ್ಲಿ 10 ರೂಪಾಯಿ ಹತ್ತಕ್ಕೆ ರೀಚ್ ಆಗಿದೆ. ನಾವು ಅದನ್ನ ಕೇವಲ 6.25 ರೂಪಾಯಿಗೆ 6 ರೂಪಾಯಿ 65 ಪೈಸೆ ಕೊಡ್ತಾ ಇದ್ವಿ. ಇನ್ನು ಮುಂದೆನೂ ಸಹ ನಾವು ಸೈಲೇಜ್ನ ಈಗ ನಾವು ಹೊರಗಡೆ ತಂದು ಇವ್ರಿಗೆ ಮಾರೋದು ಏನೇ ಮಾಡಿದ್ರು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ರೈತ ಸ್ವಂತ ತಾನೇ ಸೈಲೇಜ್ ಮಾಡ್ಕೋಬೇಕು. ಈಗ ಮೇಲ್ಗಡೆ ಹಾಸನ ಜಿಲ್ಲೆ, ಮಂಡ್ಯ ಜಿಲ್ಲೆಯಲ್ಲೆಲ್ಲ ಒಂದು 3-4 ಹಸು ಇರೋರು ಸೈಲೇಜ್ ಅವರೇ ಮನೇಲೆ ಮಾಡ್ಕೊಂತಾರೆ. ಅದಕ್ಕೇನಿಲ್ಲ, ಸ್ವಲ್ಪ ಒಂದು 50 ಸೆಂಟ್ಸ್ ಜಾಗ ಇದ್ರು ಸಾಕು, ಅಷ್ಟರಲ್ಲೇ ಸೈಲೇಜ್ ಮಾಡ್ಕೊಬೋದು. ಆ ಒಂದು ತಂತ್ರಜ್ಞಾನನ ನಮ್ಮವ್ರಿಗೆ ಒಂದು ಇದು ಕೊಟ್ಟು, ತರಬೇತಿ ಕೊಟ್ಟು ಅವರು ಹಂತ ಹಂತವಾಗಿ ಹಳ್ಳಳ್ಳಿಗೆ ಹೋಗಿ ಇದೆಲ್ಲ ಈಗ ಮಾಡ್ಕೊಡೋದಕ್ಕೋಸ್ಕರ ಒಂದು ವ್ಯವಸ್ಥೆ ಮಾಡಿಸ್ತಾ ಇದೀವಿ. ಇದು ನೆಕ್ಸ್ಟ್ ಈಗ ಮಳೆ ನಿಂತ ಮೇಲೆ ನಾವು ಅದನ್ನ ಮಾಡ್ತೀವಿ.
ಈಗ 2000 ಟನ್ ಏನು ಕೊಟ್ಟಿದ್ದೀರಿ ಅಂತಂದ್ರಲ್ಲ MD ಅವರೇ, 2000 ಟನ್ ಕೊಟ್ಟಿದ್ದೀರಿ ಸೈಲೇಜ್ ಅಂತಂದ್ರಲ್ಲ, ಯಾವ ಪೀರಿಯಡ್ಗೆ?
ಈಗ ಈ ಸತಿ ಬೇಸಿಗೆಲಿ, ಈಗ April, May, March, April, May, March, April, May, June 4 ತಿಂಗಳು ಕೊಟ್ಟಿದ್ದೀವಿ. 2000 ಟನ್ಸ್ ಕೊಟ್ಟಿದ್ದೀವಿ.